ತಾಯಿನೂ ನಟಿ, ನಾನೂ ನಟ, ಒಂದು ಮಾಡಿ ಒಂದು ರೆಕಾರ್ಡಿಗಂತ ಒಂದು ಇರಲಿ ಅಂತ ಹೇಳಿದ್ರೆ ಅವಳು ಕಣ್ಣೀರು ಬಂದುಬಿಟ್ಟಿತು.
ಎಸ್.
ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ನಟನೆ ಅನ್ನೋದು ಎಲ್ರಿಗೂ ಒಲಿಯಲ್ಲ, ಎಲ್ರನ್ನೂ ಕೈ ಬೀಸಿ ಕರೆಯಲ್ಲ. ಕೆಲವರಿಗೆ ಬಣ್ಣದ ಬದುಕು ಇಷ್ಟ ಆದ್ರೆ ಇನ್ನು ಕೆಲವರಿಗೆ ಇನ್ಯಾವುದೋ ದಾರಿ ಇಷ್ಟವಾಗಿ ಬಿಡುತ್ತೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬಣ್ಣದ ಬದುಕು ಅಂದ್ರೆ ಅದೊಂಥರ ಕಲರ್ಫುಲ್ ಲೈಫ್. ಸಿನಿಮಾ ರಂಗ ಅಂದ್ರೆ ಮಾಯಾ ಪ್ರಪಂಚ. ಎಲ್ರೂ ಹೀರೋ ಆಗ್ಬೇಕು ಅನ್ನೋರೆ, ಎಲ್ರೂ ಹೀರೋಯಿನ್ ಆಗ್ಬೇಕು ಅಂತ ಕನ್ಸ್ ಕಾಣೋರೆ. ಆದ್ರೆ ಕಲಾದೇವಿ ಎಲ್ರನ್ನೂ ಆಯ್ಕೆ ಮಾಡ್ಕೊಳ್ಳೋದಿಲ್ಲ. ಬಣ್ಣದ ಲೋಕಕ್ಕೆ ಕಾಲಿಡೋ ಅದೆಷ್ಟೋ ಮಂದಿ ಹೇಳ ಹೆಸರಿಲ್ಲದಂತೆ ಹೋಗ್ತಾರೆ. ಸಿನಿಮಾ ರಂಗಕ್ಕೆ ಬಂದು ಮೂರು ಮತ್ತೊಂದು ದಿನದಲ್ಲಿ ಮೂಲೆ ಗುಂಪಾಗ್ತಾರೆ. ತಾವೊಬ್ಬ ನಟ ನಟಿ ಆಗಬೇಕು, ಬಣ್ಣದ ಬದುಕಲ್ಲೇ ಬದುಕು ಕಟ್ಕೊಳ್ಬೇಕು, ಸಣ್ಣದೊಂದು ಅವಕಾಶ ಸಿಕ್ಕರೆ ಸಾಕು ಅಂತ ಅದೆಷ್ಟೋ ಕಲಾವಿದ್ರು ಬೀದಿ ಬೀದಿ ಅಲಿತಿದ್ದಾರೆ. ಕೆಲವರಿಗಂತೂ ಅಮೋಘ ಪ್ರತಿಭೆ ಇದ್ರು ಯಾವುದೇ ಪಾತ್ರ ಕೊಟ್ರು ಮಾಡ್ತೀವಿ ಅನ್ನೋ ಟ್ಯಾಲೆಂಟ್ ಇದ್ರು ಅವಕಾಶ ಸಿಗಲ್ಲ. ಆದ್ರೆ ಇನ್ನೂ ಕೆಲವರಿಗೆ ಅವಕಾಶ ಮನೆ ಬಾಗಿಲಿಗೆ ಹುಡ್ಕೊಂಡ್ ಬಂದ್ರು ಅತ್ತ ಕಡೆ ಕಣ್ಣೆತ್ತಿ ನೋಡಲ್ಲ. ಅಂತವರಲ್ಲಿ ಒಬ್ರು ಅಂದ್ರೆ ನಟ ಅನಂತ್ ನಾಗ್ ಮಗಳು. ಅಪ್ಪ ಸಿನಿಮಾ ಸ್ಟಾರ್, ತಾಯಿ ಸೂಪರ್ ಸ್ಟಾರ್. ಚಿಕ್ಕಪ್ಪ ಶಂಕರ್ ನಾಗ್ ಕನ್ನಡ ಸಿನಿಮಾ ರಂಗದ ಲೆಜೆಂಡ್. ಅವರ ಪತ್ನಿ ಅರುಂಧತಿ ನಾಗ್ ಅಂತೂ ಸರಸ್ವತಿ ಪುತ್ರಿ. ಹೀಗಾಗಿ ನಟನೆ ರಕ್ತಗತವಾಗಿ ಬಂದಿತ್ತು. ಮನ್ಸ್ ಮಾಡಿದ್ರೆ ಕನ್ನಡ ಸಿನಿಮಾ ರಂಗದ ಸ್ಟಾರ್ ನಟಿಯಾಗಿ ಮೆರೆದಾಡಬಹುದಿತ್ತು. ಆದ್ರೆ ಅನಂತ್ ನಾಗ್ ಮಗಳು ಮಾಡಿದ್ದೇ ಬೇರೆ. ಒಮ್ಮೆ ಅನಂತ್ ನಾಗ್ ತಮ್ಮ ಮಗಳ ಮುಂದೆ ಹೋಗಿ ಸಿನಿಮಾದಲ್ಲಿ ನಟಿಸು, ಯಾಕ ಬೇಡ ಅಂತೀಯ ಅಂತ ಬಲವಂತ ಮಾಡಿದ್ದಕ್ಕೆ ಮಗಳು ಕಾಡಿ ಬೇಡಿದ್ಲಂತೆ. ಮಗಳ ಇಂಟ್ರೆಸ್ಟಿಂಗ್ ಜರ್ನಿ ಬಗ್ಗೆ ನಟ ಅನಂತ್ ನಾಗ್ ಮಾತನಾಡಿದ್ದಾರೆ. ಅದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡದ ಖ್ಯಾತ ನಟ, ಯಾವುದೇ ಪಾತ್ರ ಕೊಟ್ರು ಜೀವ ತುಂಬುವ ನಟ ಅನಂತ್ ನಾಗ್ ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಕೊಟ್ಟು ಪುರಸ್ಕರಿಸಲಾಗಿದೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಪ್ರಶಸ್ತಿ ನೀಡುವಾಗ ಅನಂತ್ ನಾಗ್ ಅವರ ಮಗಳು, ಅಳಿಯ, ಪತ್ನಿ ಪತ್ನಿ ಗಾಯತ್ರಿ ಎದ್ದು ನಿಂತು ಚಪ್ಪಾಳೆ ತಟ್ಟಿದ್ರು. ಈ ವಿಡಿಯೋ ಎಲ್ಲಾ ಕಡೆ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇದೇ ವಿಷಯದ ಬಗ್ಗೆ ಮಾತನಾಡ್ತಾ ಮಾತನಾಡ್ತಾ ನಟ ಅನಂತ್ ನಾಗ್ ತಮ್ಮ ಮಗಳ ಬಗ್ಗೆ ಒಂದಿಷ್ಟು ವಿಷಯ ಹಂಚಿಕೊಂಡಿದ್ದಾರೆ. ಅನಂತ್ ನಾಗ್ ಮಗಳಿಗೆ ತುಂಬಾ ನಾಚಿಕೆ, ಜನರಿದ್ದಲ್ಲಿ ಇರಲ್ಲ, ಯಾರ ಜೊತೆಗೂ ಹೆಚ್ಚಾಗಿ ಬೆರೆಯಲ್ಲ, ಎರಡು ಮಾತನಾಡಿದ್ರೆ ಹೆಚ್ಚು, ಒಂದು ಮಾತನಾಡಿದ್ರೆ ಕಮ್ಮಿ ಅನ್ನೋ ಹಾಗೆ ಇರೋರು. ಇವತ್ತಿಗೂ ಕೂಡ ನಟ ಅನಂತ್ ನಾಗ್ರನ್ನ ಹಲವರು ಕೇಳೋ ಪ್ರಶ್ನೆಯೊಂದೇ, ನಿಮ್ ಮಗಳು ಯಾಕೆ ಸಿನಿಮಾ ರಂಗಕ್ಕೆ ಬರ್ಲಿಲ್ಲ ಅಂತ. ಅಪ್ಪ ಸ್ಟಾರ್ ನಟ, ಅಮ್ಮ ಸ್ಟಾರ್ ನಟಿ, ಮನ್ಸ್ ಮಾಡಿದ್ರೆ ಮಗಳನ್ನು ಸ್ಟಾರ್ ಮಾಡಬಹುದಿತ್ತು. ಸಿನಿಮಾ ರಂಗದ ಬಗ್ಗೆ ನಿಮಗಿಂತ ಚೆನ್ನಾಗಿ ತಿಳಿದವರು ಯಾರೂ ಇಲ್ಲ.
ಆದ್ರೂ ಯಾಕೆ ನಿಮ್ ಮಗಳನ್ನ ಸಿನಿಮಾ ರಂಗಕ್ಕೆ ಕಳಿಸ್ಲಿಲ್ಲ ಅಂತ ಹಲವರು ಕೇಳಿದ್ರಂತೆ. ಸುಮಾರು ವರ್ಷಗಳ ಹಿಂದೆ ಹಲವು ನಿರ್ದೇಶಕರು ಮತ್ತು ನಿರ್ಮಾಪಕರು ಅನಂತ್ನಾಗ್ ಮನೆಗ್ ಬಂದು ನಿಮ್ಮ ಮಗಳನ್ನ ನಮ್ ಸಿನಿಮಾದಲ್ಲಿ ನಟಿಸೋದಿಕ್ಕೆ ಹೇಳಿ, ಹೀರೋಯಿನ್ ಪಾತ್ರ ಕೊಡ್ತೀವಿ ಅಂತ ಅವ್ರಾಗೆ ಕೇಳಿದ್ರಂತೆ. ಒಂದಿಷ್ಟು ಮಂದಿಗೆ ಏನೇನೋ ಕಾರಣ ಕೇಳಿ ಕಳ್ಸದ್ರಂತೆ. ಆದ್ರೆ ಕೆಲವರಂತೂ ನಮ್ಮ ಸಿನಿಮಾಗೆ ನಿಮ್ ಮಗಳೇ ಹೀರೋಯಿನ್ ಆಗಬೇಕು ಅಂತ ಬಲವಂತ ಮಾಡಿದ್ದು ಇದೆ. ಆದ್ರೆ ಮಗಳಿಗೆ ಸಿನಿಮಾ ರಂಗಕ್ಕೆ ಬರೋದು ಇಷ್ಟ ಇರ್ಲಿಲ್ಲ. ಆದ್ರೆ ಕೆಲವರ ಒತ್ತಾಯಕ್ಕಾಗಿ ಒಮ್ಮೆ ತಮ್ಮ ಮಗಳ ಬಳಿ ಈ ಬಗ್ಗೆ ವಿಷಯ ಪ್ರಸ್ತಾಪ ಮಾಡಿದ್ರಂತೆ. ನಾನು ನಟ, ನಿಮ್ಮಮ್ಮನೂ ನಟಿ, ನೀನ್ ಬೇಕಿದ್ರು ನಟಿಸು, ರೆಕಾರ್ಡ್ಗೆ ಇರ್ಲಿ ಅಂತ ಹೇಳಿದ್ರಂತೆ. ಅನಂತ್ನಾಗ್ ಹೇಳಿದ್ದಿಷ್ಟೇ, ಅವಕಾಶ ಅದಾಗೆ ಬಂದಿದೆ, ಒಮ್ಮೆ ನಟಿಸಿ ನೋಡು, ನಿನಗಿಷ್ಟ ಆಗ್ಲಿಲ್ಲ ಅಂದ್ರೆ ಬಿಟ್ಬಿಡು ಅಂದಿದ್ರಂತೆ. ಆದ್ರೆ ಅಪ್ಪನ ಮಾತು ಕೇಳ್ತಾ ಇದ್ದಂತೆ ಕಣ್ಣೀರಿಡೋದಕ್ಕೆ ಶುರು ಮಾಡ್ತಾರೆ. ದಯವಿಟ್ಟು ಈ ವಿಷಯದಲ್ಲಿ ನನಗೆ ಫೋರ್ಸ್ ಮಾಡಬೇಡಿ, ನನಗೆ ನಟನೆಯಲ್ಲಿ ಆಸಕ್ತಿ ಇಲ್ಲ ಅಂತ ಕಣ್ಣೀರಿಟ್ಟಿದ್ರಂತೆ. ಮಗಳು ಅಳೋದನ್ನ ನೋಡಿ ತಂದೆಗೆ ಶಾಕ್. ಅಯ್ಯೋ, ಇದಕ್ಕೆಲ್ಲ ಅಳೋದ್ ಯಾಕೆ, ಇಷ್ಟ ಇಲ್ಲ ಅಂದ್ರೆ ಬೇಡ ಬಿಟ್ಬಿಡು, ಅದಕ್ಕೆಲ್ಲ ಅಳೋದ್ ಯಾಕೆ ಅಂತ ತಾವೇ ಸುಮ್ನಾಗ್ಸಿದ್ರಂತೆ. ಆತ್ಮಿಕರೇ, ನಟ ಅನಂತ್ ನಾಗ್ ಮಗಳು ಶಾಲಾ ಕಾಲೇಜು ದಿನಗಳಲ್ಲಿ ನಾಟಕ ಮಾಡ್ತಾ ಇದ್ರು. ಹತ್ತಾರು ವೇದಿಕೆ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಕಥಕ್ ಸಹ ಕಲಿತಿದ್ರು. ಆದ್ರೆ ಸಿನಿಮಾ ರಂಗ ಅಂದ್ರೆ ಅವರಿಗೆ ಇಷ್ಟ ಇರ್ಲಿಲ್ಲ. ಸಿನಿಮಾ ಶೂಟಿಂಗ್ ಮಾಡುವಾಗ ಜನ ಇರ್ತಾರೆ, ಕ್ಯಾಮ್ರಾ ಇದ್ದಾಗ ನನಗೆ ನಟಿಸೋದಕ್ಕೆ ಇಷ್ಟ ಇಲ್ಲ. ರಂಗಮಂಚದಲ್ಲಾದ್ರೆ ಪ್ರೇಕ್ಷಕರು ದೂರ ಇರ್ತಾರೆ, ಆದ್ರೆ ಸಿನಿಮಾ ಶೂಟಿಂಗ್ ನಲ್ಲಿ ಹಾಗಲ್ಲ, ಎಲ್ರೂ ನಮ್ ಪಕ್ಕದಲ್ಲೇ ಇರ್ತಾರೆ, ನನಗೆ ನಟಿಸೋದಿಕ್ಕೆ ಆಗಲ್ಲ ಅಂತ ಕಣ್ಣೀರಿಟ್ಟಿದ್ರು. ಹೀಗಾಗಿ ಅನಂತ್ ನಾಗ್ ಮತ್ತೆಂದೂ ಮಗಳನ್ನ ಸಿನಿಮಾದಲ್ಲಿ ಆಕ್ಟ್ ಮಾಡು ಅಂತ ಕೇಳಲೇ ಇಲ್ಲ. ಮಗಳು ಮತ್ತು ಅಳಿಯನಿಗೆ ಸಿನಿಮಾ ರಂಗದ ಟಚ್ ಇಲ್ಲ. ಕಂಪನಿಯೊಂದರಲ್ಲಿ ಅದಿತಿ ನಾಗ್ ಮತ್ತು ಅವರ ಪತಿ ವಿವೇಕ್ ಶೆಟ್ಟಿ ಕೆಲಸ ಮಾಡ್ತಾ ಇದ್ದಾರೆ. ಸಾರ್ವಜನಿಕ ಜೀವನದಲ್ಲಿ ಎಲ್ಲೂ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಂತೂ ಅದಿತಿ ನಾಗ್ ಅಷ್ಟಾಗಿ ಆಕ್ಟಿವ್ ಇಲ್ಲ. ಇನ್ನು ಶಂಕರ್ ನಾಗ್ ಮಗಳದ್ದು ಸಹ ಇದೇ ಮನಸ್ಥಿತಿ. ಕಾವ್ಯ ನಾಗ್ ಅವರಿಗೂ ಹತ್ತಾರು ಸಿನಿಮಾ ಆಫರ್ ಬಂದಿದ್ವು. ಶಂಕರ್ ನಾಗ್ ಮಗಳು ಅಂದ್ರೆ ಸಾಕಿತ್ತು, ಹತ್ತಾರು ಅವಕಾಶ ಹುಡ್ಕೊಂಡ್ ಬರ್ತಾ ಇದ್ವು. ಅರುಂಧತಿ ನಾಗ್ ಬಳಿ ಹಲವು ನಿರ್ಮಾಪಕ ನಿರ್ದೇಶಕರು ಸಿನಿಮಾ ಆಫರ್ ಇಟ್ಟಿದ್ರಂತೆ. ಆದ್ರೆ ಕಾವ್ಯ ನಾಗ್ ಬಣ್ಣದ ಬದುಕಿನ ಬಗ್ಗೆ ಒಲವು ತೋರಿಸ್ಲೇ ಇಲ್ಲ. ನನ್ ಬದುಕೇ ಬೇರೆ, ನನ್ ಕನ್ಸೇ ಬೇರೆ ಅಂತ ತಮ್ಮದೇ ಪ್ರಪಂಚ ಕಟ್ಕೊಂಡಿದ್ದಾರೆ. ಕೊಬ್ಬರಿ ಎಣ್ಣೆ ಫ್ಯಾಕ್ಟರಿ ಮಾಡ್ಕೊಂಡು ಹತ್ತಾರು ಉತ್ಪನ್ನ ರೆಡಿ ಮಾಡ್ತಿದ್ದಾರೆ. ಕೊಬ್ಬರಿ ಸೋಪ್, ಶಾಂಪೂ ಸೇರಿದಂತೆ ಹತ್ತಾರು ಉತ್ಪನ್ನಗಳನ್ನ ರೆಡಿ ಮಾಡ್ತಿದ್ದಾರೆ. ದೇಸಿ ವಸ್ತುಗಳ ಬೆಲೆ ಎಂಥದ್ದು ಅನ್ನೋದನ್ನ ಇಡೀ ವಿಶ್ವಕ್ಕೆ ತೋರಿಸ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.